Garuda Express, an international courier service.
ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ 30/6/2017 ಶುಕ್ರವಾರ. ಇಂದು ಸೂರ್ಯೋದಯ ಬೆಳಗ್ಗೆ 5:57ಕ್ಕೆ, ಸೂರ್ಯಾಸ್ತ ಸಂಜೆ 6:50ಕ್ಕೆ, ಚಂದ್ರ ಉದಯ ಬೆಳಗ್ಗೆ 11:47ಕ್ಕೆ, ಚಂದ್ರ ಅಸ್ತ ರಾತ್ರಿ 11:30ಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ತಿಥಿ ಸಪ್ತಮಿ, ನಕ್ಷತ್ರ ಉತ್ತರ ಫಾಲ್ಗುಣಿ. ಇನ್ನು ಆಯಾ ರಾಶಿಯವರು ಯಾವ ಯಾವ ಫಲಗಳನ್ನ ಇಂದು ಹೊಂದಲಿದ್ದಾರೆ ಅನ್ನೋದನ್ನ ನೋಡೋಣ. ಆಯಾ ರಾಶಿಗಳಿಗೆ ಇಂದಿನ ದಿನ ಹೇಗಿರಲಿದೆ ಅನ್ನೋದನ್ನ ಹೇಳುತ್ತೇನೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಇಂದು ಧನಾತ್ಮಕ ಆಲೋಚನೆಗಳಿಗೆ ಸ್ವಲ್ಪ ಕಡಿವಾಣ ಹಾಕೋದು ಉತ್ತಮವಾಗಿರುತ್ತದೆ. ಅಷ್ಟೇ ಅಲ್ಲದೆ ಜೀವನದ ಪ್ರತಿಯೊಂದು ಘಟ್ಟದಲ್ಲೂ ತಮ್ಮ ಬಾಳ ಸಂಗಾತಿಯ ಜೊತೆಗೆ ಸಹಯೋಗವನ್ನು ಹೊಂದಿ ಮುನ್ನಡೆಯಬೇಕಾಗುತ್ತದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯಲ್ಲಿರುವವರಿಗೆ ಕೈಗೊಂಡ ಕಾರ್ಯಗಳು ಸುಗಮವಾಗಿ ಸಾಗುತ್ತವೆ. ವೈಯಕ್ತಿಕ ಜೀವನ ನಿರಂತರ ಏರುಪೇರುಗಳ ಮೂಲಕ ಸ್ವಲ್ಪ ಒತ್ತಡಕ್ಕೆ ಗುರಿಯಾಗಬಹುದು. ಮಕ್ಕಳ ನಡವಳಿಕೆಯಿಂದ ಕೆಲವೊಮ್ಮೆ ನಿಮ್ಮ ಮೇಲೆ ಒತ್ತಡ ಬರಬಹುದು. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯಲ್ಲಿರುವವರು ಕಚೇರಿಯಲ್ಲಿ ತೊಂದರೆ ಎದುರಾಗುವ ಸಾಧ್ಯತೆಗಳು ಇವೆ. ಅಂತೆಯೇ ನಿಮ್ಮ ಪ್ರಯತ್ನಗಳ ಮೇಲಿನ ಋಣಾತ್ಮಕ ಪರಿಣಾಮ ಬೀರಬಹುದು. ನಿಮ್ಮ ಹಣವನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ಳಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರು ಹಣಕಾಸಿಗೆ ಸಂಬಂಧಿಸಿದ ನಷ್ಟದ ಸಾಧ್ಯತೆಗಳು ಇವೆ. ಹೀಗಾಗಿ ಸ್ವಲ್ಪ ಜಾಗರೂಕರಾಗಿರಿ. ಜೀವನ ನಿಮಗೆ ಎಲ್ಲ ರೀತಿಯ ಸಂತೋಷಗಳನ್ನು ನೀಡುತ್ತದೆ ಮತ್ತು ನೀವು ದೈಹಿಕ ಅನ್ಯೋನ್ಯತೆಯನ್ನ ಅನುಭವಿಸುತ್ತೀರಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವವರಿಗೆ ಇಂದು ಕುಟುಂಬದ ಸದಸ್ಯರೊಡನೆ ಜಗಳಗಳಾಗುವ ಸಾಧ್ಯತೆಗಳಿವೆ. ಹೀಗಾಗಿ ಆರೋಗ್ಯದ ಮೇಲೆ ಸ್ವಲ್ಪ ಪರಿಣಾಮ ಬೀರುತ್ತದೆ. ತಪ್ಪು ಗ್ರಹಿಕೆಗಳನ್ನ ನಿಮ್ಮ ನಡುವೆ ಬರಲು ಬಿಡದಿರಿ. ಆಗಸ್ಟ್ರವರೆಗೆ ನಿಮ್ಮ ಪ್ರೀತಿ ಜೀವನದಲ್ಲಿ ಎಚ್ಚರಿಕೆಯಿಂದ ಇರಿ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿರುವವರಿಗೆ ಕುಟುಂಬ ಸದಸ್ಯರ ನಡುವೆ ಸಾಮರಸ್ಯ ಕಾಣುತ್ತೀರಾ. ಹೂಡಿಕೆಗಳನ್ನ ಈ ತಿಂಗಳು ನಂತರವೇ ಮಾಡಬೇಕು. ಪ್ರೀತಿ ಜೀವನದ ಬಗ್ಗೆ ಮಾತಾಡೋದ್ರಿಂದ ಶಾಂತವಾಗಿರುತ್ತೀರಾ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರಿಗೆ ಇಂದು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಕಂಡು ಸ್ವಲ್ಪ ಅಸಮಾಧಾನವಾಗುವ ಸಾಧ್ಯತೆಗಳಿವೆ. ಕೆಲವೊಮ್ಮೆ ಕುಟುಂಬದ ಸದಸ್ಯರೊಂದಿಗೆ ವಾಗ್ವಾದಗಳಲ್ಲಿ ಸಿಲುಕಿಕೊಳ್ಬಹುದು. ಒಡ ಹುಟ್ಟಿದವರ ಜೊತೆಗೆ ಜಗಳ ಕೂಡ ಆಗ್ಬಹುದು. ಹೀಗಾಗಿ ಸ್ವಲ್ಪ ಎಚ್ಚರದಿಂದ ಇರಿ. ಇನ್ನು ಧನುರಾಶಿ. ಧನುರಾಶಿಯಲ್ಲಿರುವವರಿಗೆ ಉದ್ಯಮಿಗಳು ವ್ಯವಹಾರದಲ್ಲಿ ತೊಂದರೆ ಎದುರಿಸಬೇಕಾಗುತ್ತದೆ. ಕುಟುಂಬದ ಸದಸ್ಯರು ಮತ್ತು ಸಂಗಾತಿಯ ಜೊತೆ ಘರ್ಷಣೆಗಳು ಸಾಧ್ಯವಿದ್ದು ಕೌಟುಂಬಿಕ ವಾತಾವರಣದ ಮೇಲೆ ಸಾಕಷ್ಟು ಪ್ರಭಾವ ಇರೋದ್ರಿಂದ ಸ್ವಲ್ಪ ಜಾಗರೂಕರಾಗಿರಿ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿರುವವರಿಗೆ ವೃತ್ತಿಪರ ಜೀವನ ಉತ್ತಮವಾಗಿದ್ದು ಮನಃಶಾಂತಿ ಲಭಿಸುತ್ತದೆ. ಅಂತೆಯೇ ಅನಾರೋಗ್ಯ ಸಮಸ್ಯೆಗಳು ಅಂದ್ರೆ ಅಜೀರ್ಣ, ತಲೆನೋವು ಮತ್ತು ಮಾನಸಿಕ ಒತ್ತಡಗಳು ನಿಮ್ಮ ಆರೋಗ್ಯ ಜೀವನದ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರುತ್ತವೆ. ಇನ್ನು ಕುಂಭರಾಶಿಯಲ್ಲಿ ಇರುವವರಿಗೆ ಅನಿರೀಕ್ಷಿತ ವೆಚ್ಚಗಳು ಎದುರಾಗಲಿವೆ. ಅಷ್ಟೇ ಅಲ್ಲದೆ ಈ ದಿನಗಳು ನಿಮಗೆ ಅತ್ಯುತ್ತಮವಾಗಿ ನಡೆಯಲಿವೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರಿಗೆ ಹಣ ನೀಡುವಾಗ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ, ಇಲ್ಲದಿದ್ರೆ ಸಮಸ್ಯೆಗಳು ಉಂಟಾಗಬಹುದು. ನಿಮ್ಮಲ್ಲಿ ಕೆಲವರಿಗೆ ಇಂದು ಹೊಸ ಹಾಗೂ ಉತ್ತಮವಾದ ಕೆಲಸ ಸಿಗುವ ಸಾಧ್ಯತೆಗಳಿವೆ. ಇಂಥದ್ದೇ ಲಾಭ ಹಾಗೂ ಫಲಿತಾಂಶಗಳನ್ನ ಉದ್ಯಮಿಗಳಿಗೂ ಊಹಿಸಿಕೊಳ್ಬಹುದಾಗಿದೆ. ಹೀಗಿವೆ ಆಯಾ ರಾಶಿಗಳ ಫಲಗಳು. ಇನ್ನು ಸರ್ವರು ಸುಖವಾಗಿರ್ಲಿ, ಸರ್ವರಿಗೆ ಶುಭವಾಗಿರ್ಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.